ಅಂದು ಬೆಳಗಿನ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿದ್ದ ಸುದ್ದಿಯನ್ನು ಓದಿ mysore ಜನತೆ ತಲ್ಲಣಗೊಂಡಿತ್ತು. ನಗರದ ಪ್ರಮುಖ ಹಣಕಾಸು ಸಂಸ್ಥೆಯಾಗಿದ್ದ the Mysuru city cooperative ಬ್ಯಾಂಕ್ನಲ್ಲಿ ನಡೆದಿದ್ದ ಲಕ್ಷಾಂತರ ರೂಪಾಯಿ ಕಳವು ಹಾಗೂ ಕಾವಲುಗಾರನ ಕಗ್ಗೋಲೆಯ ಸುದ್ದಿಯೊಂದು ನಾಗರಿಕರ ಎದೆಯಲ್ಲಿ ನಿಜಕ್ಕೂ ನಡುಕವನ್ನೇ ಹುಟ್ಟಿಸಿತ್ತು. ನಗರದ ಹೃದಯ ಭಾಗವಾದ ಗಾಂಧಿ ಚೌಕದಲ್ಲಿ ಅಸ್ತಿತ್ವವಿದ್ದ ಈ ಹಣಕಾಸು ಸಂಸ್ಥೆಯು ಹತ್ತಾರು ವರ್ಷಗಳಿಂದಲೂ ತನ್ನ ದಕ್ಷ ಆಡಳಿತದಿಂದಾಗಿ ನಾಗರಿಕರ ಹೃದಯವನ್ನು ಗೆದ್ದಿದ್ದು, ನಗರದ ಒಂದು ಅಧಿಕ ಲಾಭ ಗಳಿಕೆಯ ಆರ್ಥಿಕ ಸಂಸ್ಥೆಯೆಂದೇ ಖ್ಯಾತವಾಗಿತ್ತು. ಎರಡನೇ ಶನಿವಾರ ಮತ್ತು ಭಾನುವಾರಗಳ ಸತತ ಎರಡು ದಿವಸಗಳ ರಜದ ನಂತರ ಸೋಮವಾರದಂದು ಎಂದಿನಂತೆ ಬ್ಯಾಂಕಿನ ಬಾಗಿಲು ತೆರೆಯದಿದ್ದಾಗ ವ್ಯವಹಾರಕ್ಕಾಗಿ ಬಂದಿದ್ದ ಅನೇಕ ಗ್ರಾಹಕರು ಹಾಗೂ ಸಿಬ್ಬಂದಿ ಸಹ ಪರದಾಡಲು ಪ್ರಾರಂಭಿಸಿದ್ದರು. ಬೆಳಿಗ್ಗೆ ಹತ್ತಕ್ಕೆ ಮುಂಚೆಯೇ ಬ್ಯಾಂಕಿನ ಬಾಗಿಲು ತೆರೆದು ಅಣಿಗೊಳಿಸುತ್ತಿದ್ದ ಜವಾನ ಶಿವಣ್ಣನು ಅಂದು ಏಕೋ ಇನ್ನೂ ಬಂದಿರಲಿಲ್ಲ. ಆತ ಮುಂಚಿತವಾಗಿ ರಜೆಯನ್ನು ಸೂಚಿಸಿರಲಿಲ್ಲವಾಗಿ ಬ್ಯಾಂಕಿನ ಅಧಿಕಾರಿಗಳು ಬದಲಿ ವ್ಯವಸ್ಥೆಯನ್ನು ಸಹ ಮಾಡಿರಲಿಲ್ಲ. ಬ್ಯಾಂಕಿನ ಕಾರ್ಯದರ್ಶಿಗಳು ಕೀಲಿಕೈಗಳ ಜೊತೆ ಕಚೇರಿಗೆ ಬರುವ ಹೊತ್ತಿಗೆ ಬ್ಯಾಂಕಿನ ಎದುರಿಗೆ ಸಾಕಷ್ಟು ಜನರ ಗುಂಪು ಸೇರಿತ್ತು. ಅಚ್ಚರಿಗೊಂಡ ಕಾರ್ಯದರ್ಶಿ ಪರಮೇಶ್ವರಪ್ಪನವರು ಜನರ ಬಳಿ ಕ್ಷಮೆಯಾಚಿಸುತ್ತಾ ಬಾಗಿಲನ್ನು ತೆರೆಯಲು ಪ್ರಯತ್ನಿಸಿದಾಗ ಕಚೇರಿಯ ಇತರ ಸಿಬ್ಬಂದಿ ಅವರ ಕೀಲಿಕೈಯನ್ನು ಪಡೆದು ಅವರ ಸಹಾಯಕ್ಕೆ ಮುಂದಾದರು. ಇತ್ತೀಚೆಗೆ ಜವಾನ ಶಿವಣ್ಣ ಕುಡಿತದ ಚಟಕ್ಕೆ ಬಲಿಯಾಗ್ಬಿಟ್ಟಿದ್ದಾನೆ ಸರ್. ನಿನ್ನೆ ಭಾನುವಾರದ ಕಾರಣ ಆತ ಎಲ್ಲಿ ಕುಡಿದು ಮಲಗಿದಾನೋ ಎನ್ನುತ್ತಾ ಟೈಪಿಸ್ಟ್ ರಾಜು ಬಾಗಿಲನ್ನು ತೆರೆಯುವಾಗ ಪರಮೇಶ್ವರಪ್ಪನವರು ಶ್ಶ್ ಎನ್ನುತ್ತಾ ಗ್ರಾಹಕರೆದುರೇ ಬ್ಯಾಂಕಿನ ಸಿಬ್ಬಂದಿಯ ಬಗ್ಗೆ ಹಗುರವಾಗಿ ಮಾತನಾಡುವುದು ಉಚಿತವಲ್ಲವೆಂಬ ಎಚ್ಚರಿಕೆ ನೀಡಿದರು. ಸಿಬ್ಬಂದಿಗಿಂತ ಮುನ್ನವೇ ಒಳನುಗ್ಗುತ್ತಿದ್ದ ಗ್ರಾಹಕರಿಗೆ ಬ್ಯಾಂಕ್ ಸಿದ್ಧವಾಗಲು ತುಸು ಅವಕಾಶ ನೀಡುವಂತೆ ಅವರು ವಿನಂತಿಸಿಕೊಂಡರು. ಒಂದಿಬ್ಬರು ಗ್ರಾಹಕರು ಚೆಕ್ ಮತ್ತು ಚಲನ್ಗಳನ್ನು ಬರೆಯಲು ಪ್ರಾರಂಭಿಸಿದಾಗ ಪರಮೇಶ್ವರಪ್ಪನವರು ತಮ್ಮ ಕೋಣೆಯನ್ನು ತೆರೆದು ದೀಪವನ್ನು ಬೆಳಗಿಸಲು ಗುಂಡಿ ಒತ್ತಿದರು. ದೀಪದ ವ್ಯವಸ್ಥೆಯು ಅವರ ಮಾತಿಗೆ ಸಹಕರಿಸದೆ ಪ್ರತಿಭಟಿಸುವಂತೆ ಮೌನವಾಗಿತ್ತು. ಎರಡು ಮೂರು ದೀಪದ ಸ್ವಿಚ್ಗಳನ್ನು ಒತ್ತಿ ನಿರಾಶರಾಗಿ ತಮ್ಮ ಪೀಠದಲ್ಲಿ ಕುಳಿತುಕೊಂಡು ಆಗಲೇ ತಮ್ಮ ಕೋಣೆಯನ್ನು ಪ್ರವೇಶಿಸಿದ್ದ ಒಂದೆರಡು ಗ್ರಾಹಕರೊಡನೆ ನಮಸ್ಕಾರ ವಿನಿಮಯ ಮಾಡಿಕೊಂಡರು. ಬ್ಯಾಂಕಿನ ವಿದ್ಯುತ್ ಕಡಿತಗೊಂಡಿರುವುದರಿಂದ ಯಾವ ದೀಪವಾಗಲಿ ಅಥವಾ ಫ್ಯಾನ್ ಆಗಲಿ ಕೆಲಸ ಮಾಡುತ್ತಿರಲಿಲ್ಲ. ಬ್ಯಾಂಕಿನ ಕಾರಕೂನ ಶಂಕರ್ ಕಾರ್ಯದರ್ಶಿಯವರಿಂದ ಕೀಲಿ ಕೈಯೊಂದನ್ನು ಪಡೆದು ಒಳಗಿನ ಸೇಫ್ ಲಾಕರ್ ರೂಮನ್ನು ತೆರೆಯಲು ಹೋದ. ತೀರಾ ಒಳಭಾಗದಲ್ಲಿದ್ದ ಕೋಣೆಗೆ ಕತ್ತಲಲ್ಲಿ ತೆರಳಲು ಕಷ್ಟವಾದಾಗ ಮೇಣದ ಬತ್ತಿಯೊಂದರ ಸಹಾಯದಿಂದ ಕೀಲಿಕೈಯನ್ನು ಬೀಗದ ಕಿಂಡಿಯಲ್ಲಿ ಆತ ತುರುಕಿದ. ಎಂದಿನಂತೆ ಕೀಲಿಕೈಯನ್ನು ಮೂರು ಸುತ್ತು ಸುತ್ತುವ ಮುನ್ನವೇ ಬೀಗ ತೆರೆದುಕೊಂಡಾಗ ಶಂಕರನಿಗೆ ಅಚ್ಚರಿಯಾಯಿತು.
ಮಂದ ಬೆಳಕಿನಲ್ಲಿಯೇ ಕೋಣೆಯ ಒಳಕ್ಕೆ ನಡೆದಾಗ ಒಳಗಿನಿಂದ ದಟ್ಟವಾದ ಸುಟ್ಟು ವಾಸನೆಯು ಶಂಕರನ ಮೂಗಿಗೆ ಬಡಿಯಿತು. ತಲೆ ಸುತ್ತು ಬರುವಷ್ಟು ತೀವ್ರವಾಗಿದ್ದ ಆ ವಾಸನೆಯು ವಿದ್ಯುತ್ತಿನಿಂದ ಸುಟ್ಟು ಸತ್ತಿರಬಹುದಾದ ಇಲಿಯದೋ ಹೆಗ್ಗಣದ್ದೋ ಆಗಿರುವ ಬಗ್ಗೆ ಅನುಮಾನಿಸಲು ಆತನಿಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಒಂದೆರಡು ಹೆಜ್ಜೆ ಇಡುತ್ತಿದ್ದಂತೆಯೇ ಕತ್ತಲಿನಲ್ಲಿ ಯಾವುದೋ ಮೂಟೆಯೊಂದು ಅವನ ಕಾಲಿಗೆ ತಗುಲಿ ಇನ್ನೇನು ಬಿದ್ದೇ ಬಿಡುವುದರಲ್ಲಿದ್ದ ಶಂಕರನ ಕೈಗಳ ಮೇಲೆ ಮೇಣದ ಬತ್ತಿಯ ಹನಿಗಳು ಮಾತ್ರ ತಮ್ಮ ಚುರುಕು ಮುಟ್ಟಿಸಿದವು. ಗಡಿಬಿಡಿಯಲ್ಲಿ ಮೇಣದ ಬತ್ತಿಯೂ ಸಹ ನಂದಿ ಹೋಗಿ ಮತ್ತೆ ಕೋಣೆಯ ತುಂಬ ಕತ್ತಲಾವರಿಸಿತು. ಬೆಂಕಿ ಪೊಟ್ಟಣಕ್ಕಾಗಿ ಹೊರನಡೆಯುವ ಪ್ರಯತ್ನದಲ್ಲಿದ್ದಾಗ ಬ್ಯಾಂಕಿನ ಮತ್ತೊಬ್ಬ ನೌಕರ ಪ್ರಕಾಶ ಕೈನಲ್ಲಿ ಬ್ಯಾಟರಿಯನ್ನು ಹಿಡಿದು ಒಳಬಂದಾಗ ಕೋಣೆಯಲ್ಲಿ ಸಾಕಷ್ಟು ಬೆಳಕು ಹರಡಿತು. ಒಳಬಂದಾತನು ಬಾಗಿಲ ಬಳಿ ಬಿದ್ದಿದ್ದ ಮೂಟೆಯನ್ನು ಕಾಣದೆ ಎಡವಿ ಮುಗ್ಗರಿಸಿದಾಗ ಶಂಕರ್ ಅವನ ಸಹಾಯಕ್ಕೆ ಬಂದು ಆತ ನೆಲಕ್ಕೆ ಬೀಳದಂತೆ ಆತುಕೊಂಡನು. ಅವರಿಬ್ಬರೂ ಕಾಲಿಗೆ ಸಿಕ್ಕ ಮೂಟೆಯತ್ತ ಬ್ಯಾಟರಿಯ ಬೆಳಕು ಹಾಯಿಸಿದಾಗ ಪ್ರಕಾಶನು ಕಿಟಾರನೆ ಕಿರುಚುತ್ತಾ ಆ ವಸ್ತುವನ್ನು ದಾಟಿಕೊಂಡು ಹೊರಗೋಡಿದನು. ಶಬ್ದವನ್ನು ಕೇಳಿ ಮತ್ತಿಬ್ಬರು ಆ ಕೋಣೆಯತ್ತ ಓಡಿಬಂದು ನೋಡಿದಾಗ ಶಂಕರ ಆ ಮೂಟೆಯ ಮೇಲೆ ಬ್ಯಾಟರಿ ಬೆಳಕು ಹಾಯಿಸುತ್ತಾ ಗರಬಡಿದವನಂತೆ ಅಲ್ಲೇ ನಿಂತು ಬಿಟ್ಟಿದ್ದ. ಸಾಕಷ್ಟು ಬೆಳಕು ಬಿದ್ದಾಗ ಎಲ್ಲರಿಗೂ ಸ್ಪಷ್ಟವಾಗಿ ಗೋಚರಿಸುತ್ತಿದ್ದ ಆ ವಸ್ತುವು ಒಂದು ಮೂಟೆಯಾಗಿರದೆ ಸುಟ್ಟು ಕರಕಲಾಗಿದ್ದ ಓರ್ವ ವ್ಯಕ್ತಿಯ ಶವವಾಗಿತ್ತು. ಎದುರಿನ ಭಯಂಕರ ದೃಶ್ಯಕ್ಕೆ ಅಲ್ಲಿ ತುಂಬಿದ್ದ ವಾಸನೆಯು ಮತ್ತಷ್ಟು ಭೀಕರತೆಯನ್ನು ತಂದಿತ್ತು. ಸುದ್ದಿ ತಿಳಿದು ಓಡಿಬಂದು ಆ ದೃಶ್ಯವನ್ನು ವೀಕ್ಷಿಸಿದ ಕಾರ್ಯದರ್ಶಿ ಪರಮೇಶ್ವರಪ್ಪನವರು ತಲೆಸುತ್ತು ಬಂದು ಕುಸಿದು ಬೀಳುವುದರಲ್ಲಿದ್ದರಾದರೂ ಇತರರ ಸಹಾಯದಿಂದ ಸಾವರಿಸಿಕೊಂಡು ನಿಂತರು. ಕೂಡಲೇ ಪರಮೇಶ್ವರಪ್ಪನವರು ಒಳಗಿದ್ದ ಗ್ರಾಹಕರನ್ನೆಲ್ಲ ಹೊರಕಳಿಸಲು ಸೂಚನೆ ನೀಡಿದರು. ಬ್ಯಾಂಕಿನ ಹೊರಬಾಗಿಲನ್ನು ಮುಚ್ಚಿಸಿ ಬ್ಯಾಂಕಿನ ಅಧ್ಯಕ್ಷರನ್ನು ಫೋನಿನಲ್ಲಿ ಸಂಪರ್ಕಿಸಿ ಅವರ ಸೂಚನೆಯ ಮೇರೆಗೆ ಪೊಲೀಸರಿಗೆ ದೂರು ಮುಟ್ಟಿಸಿದರು. ಗುರುತು ಹಿಡಿಯಲಾಗದಷ್ಟು ಸುಟ್ಟು ಕರಕಲಾಗಿದ್ದ ಪುರುಷನ ಶವವೊಂದು ಕೈಕಾಲುಗಳನ್ನು ಸಟೆದುಕೊಂಡು ಆಕಾಶವನ್ನು ನೋಡುತ್ತಾ ಮಲಗಿತ್ತು. ಬ್ಯಾಂಕಿನ ಸಿಬ್ಬಂದಿಗಳು ಆತನ ಉಡುಗೆಯ ಸಹಾಯದಿಂದ ಅವನ ಗುರುತು ಹಿಡಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ನತದೃಷ್ಟ ಬ್ಯಾಂಕಿನ ಜವಾನ ಶಿವಣ್ಣನ ಶವ ಅದಾಗಿತ್ತು. ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಬ್ಯಾಂಕಿನ ನೆಚ್ಚಿನ ನೌಕರನಾಗಿದ್ದ ಶಿವಣ್ಣನು ಇತ್ತೀಚಿನ ದಿನಗಳಲ್ಲಿ ಕುಡಿತದ ದುಶ್ಚಟಕ್ಕೆ ಬಲಿಯಾಗಿದ್ದನು. ಇಸ್ಪೀಟು, ಕುಡಿತ ಮತ್ತು ಕುದುರೆ ಜೂಜಿನ ಹವ್ಯಾಸವನ್ನು ಸಹ ಮೈಗೂಡಿಸಿಕೊಂಡು ಕೆಟ್ಟ ಸಹವಾಸಕ್ಕೆ ಬಿದ್ದಿದ್ದುದೇ ಅವನಿಗೆ ಇಂದು ಮುಳುವಾಗಿತ್ತು. ಪೊಲೀಸರ ಆಗಮನದ ನಂತರ ಬ್ಯಾಂಕಿನ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದಾಗ ಈ ಘಟನೆಯು ಆಕಸ್ಮಿಕವಾಗಿರದೆ ಒಂದು ಪೂರ್ವಯೋಜಿತ ಕೊಲೆ ಎಂಬ ನಿರ್ಧಾರಕ್ಕೆ ಬರಲಾಯಿತು. ಶನಿವಾರ ಮತ್ತು ಭಾನುವಾರಗಳ ರಜಾದಿನದಂದು ಶಿವಣ್ಣನನ್ನು ರಾತ್ರಿಯ ಕಾವಲಿಗಾಗಿ ಆಯೋಜಿಸಲಾಗಿದ್ದು, ಶುಕ್ರವಾರದಂದು ಆತನೇ ಬ್ಯಾಂಕಿನ ಎಲ್ಲ ಬೀಗಗಳನ್ನು ಭದ್ರಪಡಿಸಿದ್ದನು. ಪೊಲೀಸರ ಲೆಕ್ಕಾಚಾರದಿಂದ ತೀರ್ಮಾನಕ್ಕೆ ಬಂದ ಸಂಗತಿ ಎಂದರೆ, ಕೊಲೆಗಡುಕರು ಶಿವಣ್ಣನ ಸ್ನೇಹವನ್ನು ಬೆಳೆಸಿ ಅವನ ಸಹಾಯದಿಂದಲೇ ಬ್ಯಾಂಕಿನಲ್ಲಿ ಹಣವನ್ನು ದೋಚಿ ಕಡೆಗೆ ಅವನನ್ನೇ ಕೊಲೆ ಮಾಡಿ ಪರಾರಿಯಾಗಿರುವ ಅಂಶವನ್ನು ಲೆಕ್ಕಿಸಲಾಯಿತು. ಬ್ಯಾಂಕಿನ ಮೂಲೆಯೊಂದರಲ್ಲಿ ಬಿದ್ದಿದ್ದ ಮದ್ಯದ ಬಾಟಲಿಯ ಚೂರುಗಳು ಮತ್ತು ಮಾಂಸಾಹಾರದ ತಿನಿಸುಗಳ ತುಣುಕುಗಳು ಪೊಲೀಸರ ಲೆಕ್ಕಾಚಾರಕ್ಕೆ ಪುಷ್ಟಿ ನೀಡುತ್ತಿದ್ದವು. ಹಂತ ಹಂತವಾಗಿ ಶಿವಣ್ಣನ ಜೊತೆ ಸ್ನೇಹ ಬೆಳೆಸಿದ್ದ ಖದೀಮರು ಈ ಕೃತ್ಯವನ್ನು ಎಸಗಲು ಅನೇಕ ತಿಂಗಳುಗಳು ಲೆಕ್ಕಾಚಾರ ಹಾಕಿಕೊಂಡಿರುವ ಅಂಶವನ್ನು ಸ್ಥಳಕ್ಕಾಗಮಿಸಿದ್ದ ಪೊಲೀಸು ಕಮಿಷನರ್ ರೇವಣಸಿದ್ದಯ್ಯನವರು ತರ್ಕಿಸಿಕೊಂಡರು. ಸೇಫ್ ಲಾಕರ್ಗಳೆಲ್ಲವೂ ಏನೊಂದೂ ಭಗ್ನವಾಗದೆ ಸೂಕ್ತವಾದ ಮಾರ್ಗದಲ್ಲಿಯೇ ಅವುಗಳ ಬಾಗಿಲುಗಳನ್ನು ತೆರೆದಿರುವುದು ಮತ್ತಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಡುತ್ತಿದ್ದವು. ಜವಾನ ಶಿವಣ್ಣನ ಸ್ನೇಹವನ್ನು ಬೆಳೆಸಿಕೊಂಡು ಒಳ ಪ್ರವೇಶಿಸಿರಬಹುದಾದ ಯಾರೋ ಪರಿಚಯಸ್ಥರಿಂದಲೇ ಈ ಕೃತ್ಯ ನಡೆದಿರುವ ಅನುಮಾನಗಳು ಪೊಲೀಸು ಕಮಿಷನರ ಮನಸ್ಸಿನಲ್ಲಿ ಮೂಡಲು ಹೆಚ್ಚು ಸಮಯವೇನೂ ಬೇಕಾಗಲಿಲ್ಲ. ಹತ್ತು ನಿಮಿಷಗಳಲ್ಲೇ ಅಲ್ಲಿಗೆ ಧಾವಿಸಿ ಬಂದಿದ್ದ ಶಿವಣ್ಣನ ಮಡದಿ ಎದೆ ಬಡಿದುಕೊಂಡು ರೋದಿಸುತ್ತಿದ್ದ ದೃಶ್ಯ ಎಂತಹವರಿಗಾದರೂ ಕರುಳು ಹಿಂಡುವಂತಿತ್ತು. ಎರಡು ವರ್ಷಗಳ ಹಿಂದಷ್ಟೇ ವಿವಾಹವಾಗಿದ್ದ ಆತನ ಮಡದಿ ತನ್ನ ಕೈನಲ್ಲಿ ಆರು ತಿಂಗಳ ಹಸುಗೂಸೊಂದು ಹಿಡಿದು ರೋದಿಸುತ್ತಿದ್ದಳು. ಮಗನನ್ನು ಕಳೆದುಕೊಂಡಿದ್ದ ಶಿವಣ್ಣನ ವೃದ್ಧ ತಾಯಿ ಎದೆ ಬಡಿದುಕೊಂಡು ಕಿರುಚಾಡುತ್ತಿದ್ದಳು. ನನ್ನ ಮಗನನ್ನು ಬದುಕಿಸಿಕೊಡಿ ಸಾಹೇಬ್ರೆ ಎಂದು ಪರಮೇಶ್ವರಪ್ಪನವರಲ್ಲಿ ಅಂಗಲಾಚುತ್ತಿದ್ದ ದೃಶ್ಯ ಎಲ್ಲರ ಮನಕಲಕುವಂತಿತ್ತು. ಹಿರಿಯ ಪೊಲೀಸು ಅಧಿಕಾರಿ ರೇವಣಸಿದ್ದಯ್ಯನವರೇ ಸ್ವತಃ ಈ ಮೊಕದ್ದಮೆಯ ತಪಾಸಣಾ ಅಧಿಕಾರಿಯಾಗಿ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಸೂಕ್ಷ್ಮ ವಿವರಗಳನ್ನು ತಾವೇ ಸಂಗ್ರಹಿಸಿಕೊಂಡರು. ಬ್ಯಾಂಕಿನ ಒಳಬರಲು ಇದ್ದ ಮುಖ್ಯ ದ್ವಾರ, ಖಜಾನೆಯು ಅಸ್ತಿತ್ವದಲ್ಲಿದ್ದ ಸ್ಥಳ ಹಾಗೂ ಸುತ್ತಮುತ್ತಲ ಕಟ್ಟಡಗಳ ನಕ್ಷೆಯನ್ನು ಚಿತ್ರಿಸಿಕೊಂಡ ಅವರು ಎಲ್ಲವನ್ನೂ ತಮ್ಮ ಅನುಭವಸ್ಥ ಹದ್ದಿನ ಕಣ್ಣುಗಳಿಂದ ಸೂಕ್ಷ್ಮವಾಗಿ ಗಮನಿಸಿದರು. ಬ್ಯಾಂಕಿನ ಅನೇಕ ಸಿಬ್ಬಂದಿಗಳಿಂದ ಹೇಳಿಕೆಯನ್ನು ಪಡೆದುಕೊಂಡ ಅವರು ಹೆಣ ಬಿದ್ದಿರುವ ಕೋಣೆ ಮತ್ತು ಹಣದ ಲಾಕರ್ಗಳ ಮೇಲೆ ಅಲ್ಲಲ್ಲಿ ದೊರೆತ ಬೆರಳು ಗುರುತುಗಳನ್ನು ಬೆರಳಚ್ಚು ತಜ್ಞರ ಮೂಲಕ ದಾಖಲಿಸಿಕೊಂಡರು. ನೆಲದ ಮೇಲೆ ಹಾಸಿಗೆ ಹಾಸಿ ಜವಾನನ ಮುಖದ ಮೇಲೆ ಹೆಚ್ಚಿನ ಬಟ್ಟೆಯನ್ನು ಮುಚ್ಚಿ ಸೀಮೆಎಣ್ಣೆ ಸುರಿದು ಅಗ್ನಿಸ್ಪರ್ಶ ಮಾಡಲಾಗಿತ್ತು.
ಮುಖದ ಭಾಗ ಗುರುತು ಸಿಗಲಾರದಷ್ಟು ಸುಟ್ಟು ಹೋಗಿದ್ದು, ಮದ್ಯವನ್ನು ಕುಡಿಸಿ ಪ್ರಜ್ಞೆ ತಪ್ಪಿಸಿದ ನಂತರ ಕೊಲೆಗಡುಕರು ಈ ಕೃತ್ಯವನ್ನು ವ್ಯವಸ್ಥಿತವಾಗಿ ಮಾಡಿ ಮುಗಿಸಿಬಿಟ್ಟಿದ್ದರು. ನಾಲ್ಕಾರು ಕೋನಗಳಿಂದ ಛಾಯಾಚಿತ್ರಗಳನ್ನು ಚಿತ್ರಿಸಿಯಾದ ಮೇಲೆ ಹೆಣವನ್ನು ಮರಣೋತ್ತರ ಪರೀಕ್ಷೆಗಾಗಿ ಕಳುಹಿಸಲಾಯಿತು. ಮೇಲ್ಮುಖವಾಗಿ ಬಿದ್ದಿದ್ದ ಅವನ ದೇಹದಲ್ಲಿನ ಎರಡೂ ಕೈಗಳು ಚಾಚಲ್ಪಟ್ಟಿದ್ದು, ಶಿವಣ್ಣನು ಸದಾ ಧರಿಸುತ್ತಿದ್ದ ತಾಮ್ರದ ಉಂಗುರವು ಆ ಮಂದ ಬೆಳಕಿನಲ್ಲಿಯೂ ಮಿನುಗುತ್ತಿತ್ತು. ಅದರಲ್ಲಿದ್ದ ಅಯ್ಯಪ್ಪ ಸ್ವಾಮಿಯೂ ಸಹ ಅವನನ್ನು ರಕ್ಷಿಸಿರಲಿಲ್ಲ. ಬ್ಯಾಂಕಿನ ಅಧಿಕಾರಿಗಳ ಜೊತೆ ಸಮಾಲೋಚಿಸಿದಾಗ ಕಳುವಾದ ವಸ್ತುಗಳ ಪಟ್ಟಿಯಲ್ಲಿ ನಾಲ್ಕಾರು ಲಕ್ಷ ರೂಪಾಯಿಗಳ ಹಣ ಮತ್ತು ಹತ್ತು ಲಕ್ಷ ರೂಪಾಯಿಗಳ ಬಂಗಾರದ ನಗಗಳು ಸೇರಿತ್ತು. ಪೊಲೀಸು ಅಧಿಕಾರಿ ರೇವಣ ಸಿದ್ದಯ್ಯನವರು ಈ ಪ್ರಸಂಗವನ್ನು ತೀವ್ರವಾಗಿ ಪರಿಗಣಿಸಿದ್ದರು. ಪೊಲೀಸು ಕಮಿಷನರು ತಮ್ಮ ಸಹಾಯಕರಾದ ಇನ್ಸ್ಪೆಕ್ಟರ್ ಉತ್ತಪ್ಪನವರಿಗೆ ಕೈಗೊಳ್ಳಬೇಕಾದ ಮುಂದಿನ ಕ್ರಮದ ಬಗ್ಗೆ ಮಾರ್ಗದರ್ಶನ ನೀಡಿ ತಮ್ಮ ಜೀಪಿನಲ್ಲಿ ಕಚೇರಿಗೆ ತೆರಳಿದರು. ಒಂದು ಗಂಟೆಗೂ ಹೆಚ್ಚು ಕಾಲದ ಮಹಜರಿ ನಂತರ ಶವವನ್ನು ವೈದ್ಯಕೀಯ ತಪಾಸಣೆಗಾಗಿ ರವಾನಿಸಲಾಯಿತು. ಬ್ಯಾಂಕಿನಲ್ಲಿ ಕೊಳ್ಳೆಯೊಂದು ಭೀಕರ ಕೊಲೆಯೊಂದಿಗೆ ನಡೆದ ಸುದ್ದಿಯನ್ನು ಅಂದಿನ ವೃತ್ತಿಪತ್ರಿಕೆಗಳು ಗಾಬರಿ ಮೂಡಿಸುವಂತೆ ವರದಿಯನ್ನು ಸಿದ್ಧಪಡಿಸಿದ್ದವು. ಕೊಲೆಯ ಭೀಕರತೆಯನ್ನು ಬಿಂಬಿಸುವ ಛಾಯಾಚಿತ್ರದ ಸಮೇತ ಪ್ರಕಟವಾಗಿದ್ದ ಸುದ್ದಿಯು ನಾಗರಿಕರನ್ನು ತಲ್ಲಣಗೊಳಿಸಿತ್ತು. ಶಿವಣ್ಣನ ಕರುಣಾಜನಕ ಕಥೆಯನ್ನು ಹಲವು ಪತ್ರಿಕೆಗಳು ಪ್ರಕಟಿಸಿದ್ದರೆ, ಮತ್ತೆ ಕೆಲವು ಪತ್ರಿಕೆಗಳು ಕೊಲೆಯಾದ ವ್ಯಕ್ತಿಯ ಕುಟುಂಬಕ್ಕೆ ಸರ್ಕಾರದ ಸಹಾಯಧನವನ್ನು ಅಪೇಕ್ಷಿಸುವುದರಿಂದ ಹಿಡಿದು ಆತನ ಮಡದಿಗೆ ಬ್ಯಾಂಕಿನಲ್ಲಿ ಉದ್ಯೋಗ ನೀಡುವವರೆಗೆ ಆಗ್ರಹಪಡಿಸಿದ್ದವು. ಒಟ್ಟಾರೆ ಅಪರಾಧ ನಿಯಂತ್ರಣದಲ್ಲಿ ಪೊಲೀಸರು ಸೋಲು ಎಂಬಂತೆ ಹಲವು ಪತ್ರಿಕೆಗಳು ವರ್ಣಿಸಿದ್ದು, ಪೊಲೀಸು ಕಮಿಷನರಿಗೆ ಈ ಪ್ರಸಂಗ ಒಂದು ಸವಾಲಿನಂತೆ ಎದುರು ನಿಂತಿತ್ತು. ಅಂತೆಯೇ ಪಾತಕಿಗಳನ್ನು ಆದಷ್ಟು ಶೀಘ್ರವಾಗಿ ಬಂಧಿಸಿ ತಮ್ಮ ಇಲಾಖೆಯ ಮೇಲಿನ ಕಳಂಕವನ್ನು ತೊಡೆದು ಹಾಕಬೇಕೆಂಬ ದಿಟ್ಟ ನಿರ್ಧಾರಕ್ಕೆ ರೇವಣ ಸಿದ್ದಯ್ಯನವರು ಬಂದಿದ್ದರು. ಕಾಲ ಎನ್ನುವ ವೈದ್ಯನು ಮರೆವು ಎನ್ನುವ ಔಷಧದ ಮೂಲಕ ಮನುಷ್ಯನ ಮನಸ್ಸಿನ ಗಾಯವನ್ನು ವಾಸಿ ಮಾಡುವಂತೆ ಕಾಲಕ್ರಮದಲ್ಲಿ ಸಮಾಜವೂ ಸಹ ಇಂತಹ ಘಟನೆಗಳನ್ನು ಮರೆತು ಬಿಡುವುದು ಸ್ವಾಭಾವಿಕ. ಘಟನೆ ನಡೆದ ಕೂಡಲೇ ಸಂಬಂಧಪಟ್ಟವರಿರಲಿ, ದಾರಿ ಹೋಕರೂ ಸಹ ಕೂಗು ಹಾಕಿದರೆ ಕಡೆಗೆ ಉಳಿಯುವವರು ಘಟನೆಗೆ ನೇರವಾಗಿ ಹತ್ತಿರವಾದವರು ಮಾತ್ರ. ನೊಂದ ಕುಟುಂಬ, ಪೊಲೀಸರು, ಕೋರ್ಟು, ಕೆಲವೇಳೆ ಅಪರಾಧಿ ಸಿಕ್ಕರೆ ಆತ ಹೀಗೆ ಘಟನೆಯನ್ನು ನೆನಪಿನಲ್ಲಿಟ್ಟುಕೊಳ್ಳುವವರು ಕೇವಲ ಕೆಲವೇ ಮಂದಿ ಎನ್ನಬೇಕು. ಕೆಲವೇ ತಿಂಗಳುಗಳಲ್ಲಿ mysore ಸಿಟಿ ಬ್ಯಾಂಕಿನಲ್ಲಿ ನಡೆದ ಘಟನೆಯನ್ನು ಮೈಸೂರಿನ ನಾಗರಿಕರಿರಲಿ, ಸ್ವತಃ ಕೊಲೆಯಾದ ಶಿವಣ್ಣನ ಕುಟುಂಬದವರೇ ಆ ಕಹಿ ಘಟನೆಯನ್ನು ಮರೆತಂತೆ ಭಾಸವಾಗುತ್ತಿತ್ತು.
ಉಳಿದಂತೆ ಬ್ಯಾಂಕಿನ ಸಿಬ್ಬಂದಿಯೂ ಆ ಘಟನೆಯನ್ನು ಹಂತ ಹಂತವಾಗಿ ಮರೆಯತೊಡಗಿದ್ದರು. ಹೊಸ ಹೊಸ ಸಾಮಾಜಿಕ ಘಟನೆಗಳೂ ಸಹ ಜನರ ಮಾತಿಗೆ ವಸ್ತುವಾಗಿ ಹಳೆಯ ಸಂಗತಿಗಳು ಬಹುಬೇಗ ಜನರ ಮನಸ್ಸಿನಿಂದ ಮರೆಯಾಗುವುದು ಸ್ವಾಭಾವಿಕ. ಶಿವಣ್ಣನ ಮನೆಯ ಮುಂದೆ ಓಡಾಡುವ ಜನರಿಗೆ ಆಗಾಗ ಆ ಕಹಿ ಘಟನೆ ನೆನಪಿಗೆ ಬಂದರೂ ಅದರ ಬಗ್ಗೆ ನಿರ್ಲಿಪ್ತರಾಗಿರುವ ಅವನ ಕುಟುಂಬವನ್ನು ಕಂಡಾಗ ಆ ಕುಡುಕ ಸತ್ತಿದ್ದು ಒಳ್ಳೆಯದೇ ಆಯಿತು ಎಂದುಕೊಳ್ಳುತ್ತಿದ್ದರು. ಹಾಗೆ ನೋಡಿದರೆ ಕಡೆಗಾಲದಲ್ಲಿ ಕುಡಿತದ ಚಟಕ್ಕೆ ಬಲಿಯಾಗಿದ್ದ ಶಿವಣ್ಣನು ತನ್ನ ಕೊನೆಗಾಲದಲ್ಲಿ ಕುಟುಂಬವನ್ನು ನೆಮ್ಮದಿಯಿಂದ ದೂರ ಮಾಡಿದ್ದ ಎಂದೇ ಹೇಳಬೇಕು. ಆ ವೇಳೆ ಕುಟುಂಬ ಬಡತನದ ರೇಖೆಯನ್ನು ಪ್ರವೇಶ ಮಾಡುತ್ತಿದ್ದರೂ ಅವನ ನಿಧನದ ನಂತರ ಬ್ಯಾಂಕಿನಿಂದ ಬಂದಿದ್ದ ತುಸು ಹಣದೊಂದಿಗೆ ಅವನ ಮಡದಿ ಲೇವಾದೇವಿಯನ್ನು ಪ್ರಾರಂಭಿಸಿ ತುಸು ಬೆಳಕನ್ನು ಕಂಡುಕೊಂಡಿದ್ದಳು. ಹಾಗೆ ನೋಡಿದರೆ ಶಿವಣ್ಣನ ಹೆಂಡತಿ ತನ್ನ ಕುಂಕುಮವೊಂದನ್ನು ಕಳೆದುಕೊಂಡಿದ್ದಳೇ ಹೊರತು ಅವಳು ಮೊದಲಿಗಿಂತ ಹೆಚ್ಚು ಸುಖಿಯಾಗಿರುವುದು ಅವಳನ್ನು ಸನಿಹದಿಂದ ನೋಡಿದ ಯಾರಿಗಾದರೂ ತಿಳಿಯುತ್ತಿತ್ತು. ದೂರದ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕಳವು ಮಾಲುಗಳ ಮಾರಾಟ ಹೆಚ್ಚಾಗಿದ್ದುದು ಅಲ್ಲಿನ ಪೊಲೀಸರಿಗೆ ತಲೆನೋವು ತಂದಿದ್ದ ಸಂಗತಿಯಾಗಿತ್ತು. ಕೆಲವು ಅನುಮಾನಿತ ಪೂರ್ವಸಜಾ ಆಸಾಮಿಗಳನ್ನು ಬೆಂಗಳೂರಿನ ಪೊಲೀಸರು ಬಂಧಿಸಿದಾಗ ಅವರಲ್ಲಿ ಕೆಲವರು ಮೈಸೂರಿನತ್ತ ಬೊಟ್ಟು ಮಾಡಿ ತೋರಿಸಿದ್ದು ಕೆಲ ತಿಂಗಳುಗಳ ನಂತರ mysore ಬ್ಯಾಂಕಿನ ಶಿವಣ್ಣನ ಕೊಲೆ ಪ್ರಕರಣಕ್ಕೆ ಮತ್ತೆ ತಿರುವೊಂದನ್ನು ನೀಡಿತ್ತು. ಬಂಧಿತರು ನೀಡಿದ ಸುಳಿವು ತಪಾಸಣಾಧಿಕಾರಿಯಾಗಿದ್ದ ಪೊಲೀಸು ಕಮಿಷನರ್ ರೇವಣಸಿದ್ದಯ್ಯನವರ ಕಣ್ಣಲ್ಲಿ ಹೊಸ ಬೆಳಕೊಂದನ್ನು ಮೂಡಿಸಿತ್ತು. ಅಂತೆಯೇ ಅವರು ಕಾರ್ಯೋನ್ಮುಖರಾದಾಗ ಮೈಸೂರಿನ ಶಿವಣ್ಣನ ಕೊಲೆಯ ರಹಸ್ಯಗಳ ಬಳ್ಳಿಯು ಅವರ ಕಾಲಿಗೆ ತೊಡರಹತ್ತಿತ್ತು. ಕಡೆಗೆ ಚಾಣಾಕ್ಷರಾದ ರೇವಣಸಿದ್ದಯ್ಯನವರು ತೂಕಡಿಸುತ್ತಿದ್ದ mysore ಬ್ಯಾಂಕಿನ ಪ್ರಕರಣವನ್ನು ಪುನಃ ಕೈಗೆತ್ತಿಕೊಂಡು ಬೆಂಗಳೂರಿಗೆ ದಾಪುಗಾಲು ಹಾಕಿದರು. ಒಂದು ವಾರದ ನಂತರ ಪೊಲೀಸು ಇಲಾಖೆಯು ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ ಸುದ್ದಿಯು ನಾಗರಿಕರಲ್ಲಿ ಮೈಜುಮ್ಮೆನ್ನಿಸುವಂತಿತ್ತು. ಕೊಲೆಯಾದವನೇ ಕೊಲೆಗಾರ ಎಂಬ ತಲೆಬರಹದ ಅಡಿಯಲ್ಲಿ ಪ್ರಕಟವಾದ ಆ ಸುದ್ದಿಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ನಾಗರಿಕರಿಗೆ ಸಾಧ್ಯವಾಗಲಿಲ್ಲ. ಬ್ಯಾಂಕಿನಲ್ಲಿ ಕೊಲೆ ಮಾಡಿದ ಕೊಲೆಪಾತಕನನ್ನು ಪೊಲೀಸರು ಪತ್ತೆ ಮಾಡಿರುವುದಾಗಿಯೂ ಸ್ವತಃ ಶಿವಣ್ಣನೇ ಆ ಕೊಲೆಗಾರನೆಂಬುದೇ ಆ ಸುದ್ದಿಯಾಗಿದ್ದು ಓದುಗರಿಗೆ ಸುದ್ದಿಯ ತಲೆಬುಡವೇ ಮೊದಲಿಗೆ ತಿಳಿಯಲಿಲ್ಲ. ಬ್ಯಾಂಕಿನ ಜವಾನ ಶಿವಣ್ಣನು ಜನರು ತಿಳಿದಂತೆ ಓರ್ವ ಮುಗ್ಧ ವ್ಯಕ್ತಿಯಾಗಿರದೆ ಆತ ಬಹು ಚಾಣಾಕ್ಷಮತಿ ಎಂಬ ವಿಷಯ ಇದೀಗ ಹೊರಬಿದ್ದಿತ್ತು. ಶಿವಣ್ಣ ಅನೇಕ ವರ್ಷಗಳಿಂದ ಬ್ಯಾಂಕಿನಲ್ಲಿ ನಂಬಿಕಸ್ಥನಂತೆ ನಾಟಕ ಮಾಡಿಕೊಂಡಿದ್ದು, ಅಪಾರ ಶ್ರೀಮಂತನಾಗಬೇಕೆಂಬ ತನ್ನ ಕನಸನ್ನು ಒಳ ಒಳಗೆ ಬೆಳೆಸಿಕೊಂಡಿದ್ದುದು ಯಾರ ಅರಿವಿಗೂ ಬಂದಿರಲಿಲ್ಲ. ಅನೇಕ ವರ್ಷಗಳ ಕಾಲ ಕಾದು ತಾನು ಕೆಲಸ ನಿರ್ವಹಿಸುತ್ತಿದ್ದ ಬ್ಯಾಂಕಿಗೆ ಸ್ವತಃ ಕನ್ನ ಹಾಕಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನಿಸಿದ್ದ ಓರ್ವ ಚತುರಮತಿಯಾಗಿದ್ದವನು ಆ ಮುಗ್ಧ ಮುಖವಾಳದ ಶಿವಣ್ಣ.
ಹಾಗಾದರೆ ನಿಜಕ್ಕೂ ಕೊಲೆಯಾದ ವ್ಯಕ್ತಿ ಯಾರು? ಬೇರೊಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿ ಅವನ ಹೆಣಕ್ಕೆ ತನ್ನ ಬಟ್ಟೆ ಬರೆಗಳನ್ನು ತೊಡಿಸಿ, ತನ್ನ ಗುರುತಿನ ಉಂಗುರವನ್ನೂ ಅದಕ್ಕೆ ತೊಡಿಸಿ ಪೊಲೀಸರನ್ನು ದಿಕ್ಕು ತಪ್ಪಿಸಿದ್ದ ನಿಜ ಶಿವಣ್ಣ. ಹೆಣಕ್ಕೆ ಬೆಂಕಿಯನ್ನು ಹಚ್ಚಿದ್ದೇ ಅಲ್ಲದೆ ಆತನ ಮುಖದ ಗುರುತು ಸಹ ಸಿಕ್ಕದಂತೆ ಅದನ್ನು ವಿಕೃತಗೊಳಿಸಿದ್ದ. ಹಾಗಾದರೆ ಸತ್ತ ವ್ಯಕ್ತಿ ಯಾರು ಎಂದು ಜನರು ಕುತೂಹಲದಿಂದ ಹುಬ್ಬೇರಿಸಿದ ಪ್ರಶ್ನೆಗೆ ದೊರೆತ ಉತ್ತರ ಶಿವಣ್ಣನ ಚಾತುರ್ಯಕ್ಕೆ ಕನ್ನಡಿಯಂತಿತ್ತು. ಮಾರನೇ ದಿನ ಮೈಸೂರಿನ ಪ್ರಮುಖ ಪತ್ರಿಕೆಗಳಲ್ಲಿ ಶಿವಣ್ಣ ಸತ್ತಿಲ್ಲ ಎಂಬ ಅಚ್ಚರಿಯ ಸುದ್ದಿಯೊಂದು ಪ್ರಕಟವಾಗಿತ್ತು. ಬ್ಯಾಂಕಿನ ಸಮೀಪದಲ್ಲಿದ್ದ ಟೈಲರ್ ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಅಮಾಯಕ ಯುವಕ ತುಕಾರಾಮನೇ ಕೊಲೆಯಾದ ನಿಜ ವ್ಯಕ್ತಿ ಎಂಬುದನ್ನು ಪೊಲೀಸರು ಬಹುಬೇಗ ಪತ್ತೆ ಹಚ್ಚಿದರು. ಶಿವಣ್ಣನಷ್ಟೇ ವಯಸ್ಸಿನ ವ್ಯಕ್ತಿಯಾಗಿದ್ದ ತುಕಾರಾಮನ ಜೊತೆ ಆತ ಸ್ನೇಹ ಬೆಳೆಸಿ ಸಾವಧಾನವಾಗಿ ಅವನಲ್ಲಿ ಶ್ರೀಮಂತನಾಗುವ ಕನಸನ್ನೂ ಸಹ ಮೂಡಿಸಿದ್ದ. ಬಂಧು ಬಳಗಗಳಾರೂ ಇಲ್ಲದ ನಿರಾಶ್ರಿತನಾದ ತುಕಾರಾಮನಲ್ಲಿ ನೂರೆಂಟು ಕನಸುಗಳು ಹುಟ್ಟಿ ಇದೀಗ ಅದು ಶಿವಣ್ಣನಿಂದಲೇ ನನಸಾಗುವ ಕಾಲ ಬಂದಂತೆ ನತದೃಷ್ಟ ತುಕಾರಾಮನಿಗೆ ಭಾಸವಾಗಿತ್ತು. ಬ್ಯಾಂಕಿನ ಎಲ್ಲ ಬೀಗದ ಕೈಗಳನ್ನು ತನ್ನಲ್ಲಿ ಹೊಂದಿರುವ ಶಿವಣ್ಣನು ಬ್ಯಾಂಕನ್ನು ಲೂಟಿ ಮಾಡುವ ಚಾಣಾಕ್ಷ ಯೋಜನೆಯೊಂದನ್ನು ರೂಪಿಸಿದ. ಅಪಾರ ಹಣದೊಂದಿಗೆ ಇಬ್ಬರು ದೂರ ಸಾಗಿ ಸುಖೀ ಜೀವನ ನಡೆಸುವ ಶಿವಣ್ಣನ ಸುಲಭ ಯೋಜನೆಯು ತುಕಾರಾಮನಿಗೆ ಕೈಗೆಟುಕಿದಂತೆಯೇ ಭಾಸವಾಯಿತು. ತುಕಾರಾಮನು ತಾನು ಕೆಲಸ ಮಾಡುವ ಟೇಲರ್ ಅಂಗಡಿ ಮಾಲೀಕನು ತನಗೆ ವಾರಕ್ಕೊಮ್ಮೆ ನೀಡುವ ಪುಡಿಗಾಸುಗಳು ಅವನ ಕುಡಿತಕ್ಕಿರಲಿ, ಎರಡು ಹೊತ್ತಿನ ಕೂಳಿಗೂ ಸಾಕಾಗುತ್ತಿರಲಿಲ್ಲ. ಅಲ್ಲದೆ ಮಾಲೀಕನು ಅವನನ್ನು ಕೆಟ್ಟ ಮಾತುಗಳಿಂದ ಬೈಯುವುದು, ತುಕಾರಾಮನಿಗೆ ತಾನು ಹೊಲಿಯುತ್ತಿದ್ದ ಸೂಜಿಯು ತನ್ನನ್ನು ಆಗಾಗ ಚುಚ್ಚುತ್ತಿದ್ದುದಕ್ಕಿಂತಲೂ ಹೆಚ್ಚು ನೋವನ್ನು ನೀಡುತ್ತಿತ್ತು. ಮೂರು ದಿವಸಗಳ ಸತತ ರಜೆ ಅವರಿಗೆ ವರದಾನವಾಗಿ ಪರಿಣಮಿಸಿತ್ತು. ಬ್ಯಾಂಕಿನ ಹೊರಬಾಗಿಲಿನಿಂದ ಹಿಡಿದು ಖಜಾನೆಯವರೆಗಿನ ಎಲ್ಲ ಬೀಗಗಳಿಗೂ ಕೀಲಿಗಳನ್ನು ಸಿದ್ಧಪಡಿಸಿಕೊಳ್ಳುವಲ್ಲಿ ಶಿವಣ್ಣ ಯಶಸ್ವಿಯಾಗಿದ್ದ. ಸಂಜೆಗತ್ತಲಾದ ನಂತರ ಅಂದು ರಾತ್ರಿ ಕಾವಲಿಗಾಗಿ ಬಂದ ಬ್ಯಾಂಕಿನ ಜವಾನ ಶಿವಣ್ಣನು ಬಾಗಿಲು ತೆಗೆದು ಎಂದಿನಂತೆಯೇ ರಾಜಾರೋಷವಾಗಿಯೇ ಒಳನಡೆದಿದ್ದ. ಅವನ ಆಪ್ತ ಗೆಳೆಯನಾಗಿದ್ದ ತುಕಾರಾಮನು ಬಿಡುವಿನ ವೇಳೆಯಲ್ಲಿ ಗೆಳೆಯನ ಜೊತೆ ಹರಟೆ ಹೊಡೆಯಲು ಬ್ಯಾಂಕಿನ ಒಳಗೆ ಬೆಕ್ಕು ಇಲಿಗಳಷ್ಟೇ ರಾಜಾರೋಷವಾಗಿ ಅಡ್ಡಾಡುತ್ತಿದ್ದ. ತಮ್ಮ ಕಾರ್ಯಕ್ರಮದ ದಿನ ಮಿತ್ರರಿಬ್ಬರೂ ರಾತ್ರಿ ಹನ್ನೊಂದರವರೆಗೆ ಕುಡಿತದಲ್ಲಿ ಮಗ್ನರಾಗಿದ್ದರು. ಶಿವಣ್ಣ ಮಿತ್ರನಿಗೆ ತುಸು ಹೆಚ್ಚಾಗಿಯೇ ಮದ್ಯವನ್ನು ಸುರಿದನಾದರೂ ತಾನು ಮಾತ್ರ ತನ್ನ ಚುರುಕಿಗೆ ಬೇಕಾದಷ್ಟು ಮಾತ್ರ ಹಿತಮಿತವಾಗಿ ಮದ್ಯ ಸೇವಿಸಲು ಮರೆಯಲಿಲ್ಲ. ನಿರೀಕ್ಷೆಯಂತೆ ಮಧ್ಯರಾತ್ರಿಯ ಹೊತ್ತಿಗೆ ತುಕಾರಾಮನ ಮೇಲೆ ಮದ್ಯವು ಪರಿಣಾಮ ಬೀರಿ ಆ ಮಿಕವು ಸಂಪೂರ್ಣವಾಗಿ ಎಚ್ಚರವನ್ನು ಕಳೆದುಕೊಂಡು ನಿದ್ರಾವಸ್ಥೆಯನ್ನು ತಲುಪಿದ್ದುದು ಶಿವಣ್ಣನ ಕೆಲಸವನ್ನು ಹಗುರಗೊಳಿಸಿತ್ತು.
ನಿದ್ರಾವಸ್ಥೆಯಲ್ಲಿದ್ದ ತುಕಾರಾಮನನ್ನು ಕತ್ತು ಹಿಸುಕಿ ಕೊಲೆಗೈದ ಶಿವಣ್ಣ ತಾನು ಮೊದಲೇ ಸಿದ್ಧಪಡಿಸಿಕೊಂಡಿದ್ದ ಪೆಟ್ರೋಲನ್ನು ಅವನ ಹೆಣದ ಮೇಲೆ ಧಾರಾಳವಾಗಿಯೇ ಸುರಿದ. ನಂತರ ಬ್ಯಾಂಕಿನ ಖಜಾನೆಯನ್ನು ತೆರೆದು ಅಲ್ಲಿನ ಲಕ್ಷಾಂತರ ರೂಗಳನ್ನು ಗಂಟು ಮೂಟೆ ಕಟ್ಟಿಕೊಂಡು ಸಿದ್ಧಪಡಿಸಿಕೊಂಡ. ಹೆಣವಾಗಿದ್ದ ತುಕಾರಾಮನ ಮುಖವು ಗುರುತು ಸಿಕ್ಕದಷ್ಟು ವಿಕೃತವಾಗುವವರೆಗೂ ಅಲ್ಲಿಯೇ ಕಾಯುವುದನ್ನು ಮರೆಯಲಿಲ್ಲ. ರಾತ್ರೋರಾತ್ರಿಯೇ ಲಪಟಾಯಿಸಿದ ಸ್ವತ್ತಿನೊಂದಿಗೆ ಶಿವಣ್ಣ ಮೈಸೂರಿಗೆ ಹಾಗೂ mysore ಬ್ಯಾಂಕಿಗೆ ವಿದಾಯ ಹೇಳಿ ಬೆಂಗಳೂರಿನತ್ತ ತೆರಳಿದ್ದ. ಶಿವಣ್ಣನ ಮಾತಿಗೆ ಮರುಳಾಗಿದ್ದ ಬಡಪಾಯಿ ತುಕಾರಾಮ ಪಾಪ ತನ್ನ ಕನಸಿಗಾಗಿ ತನ್ನ ಜೀವನವನ್ನೇ ಒತ್ತೆ ಇಟ್ಟಿದ್ದ. ಅನೇಕ ತಿಂಗಳುಗಳ ನಂತರ ಪೊಲೀಸು ಇಲಾಖೆಯ ಸುಯೋಗದ ಕಾಲವು ಕೂಡಿ ಬಂದಾಗ ಹೆಚ್ಚಿನ ಶ್ರಮವಿಲ್ಲದೆಯೇ ಅಪರಾಧಿಯ ಸುಳಿವು ತಾನಾಗೆ ಹತ್ತಿರ ಬಂದಿತ್ತು. ಬೆಂಗಳೂರಿನ ಪೊಲೀಸರಿಂದ ತಿಳಿದ ಅಂಶದ ಆಧಾರದ ಮೇಲೆ ಚತುರಮತಿ ರೇವಣಸಿದ್ದಯ್ಯನವರು ಶಿವಣ್ಣನ ಕುಟುಂಬದ ಮೇಲೆ ತೀವ್ರ ನಿಗಾ ಇಡಲು ಪ್ರಾರಂಭಿಸಿ ಅದರ ವಾಸನೆಯನ್ನು ಸಹ ಕಂಡುಕೊಂಡಿದ್ದರು. ಶಿವಣ್ಣನ ಕುಟುಂಬದಲ್ಲಿ ಯಜಮಾನನ ಅಗಲಿಕೆಯ ದುಃಖವು ದಿನೇ ದಿನೇ ಮರೆಯಾಗುತ್ತಿದ್ದುದೇ ಅಲ್ಲದೆ ಯಾವುದೇ ಆದಾಯದ ಮಾರ್ಗವೂ ಇಲ್ಲದಿದ್ದರೂ ಶಿವಣ್ಣನ ಕುಟುಂಬ ದಿನೇ ದಿನೇ ಉತ್ತಮ ಸ್ಥಿತಿಯತ್ತ ತೆರಳುತ್ತಿದ್ದುದನ್ನು ಪೊಲೀಸು ಇಲಾಖೆ ಗಮನಿಸುತ್ತಿತ್ತು. ಶಿವಣ್ಣನಿಂದ ಆತನ ಕುಟುಂಬಕ್ಕೆ ಆಗಾಗ ಬರುತ್ತಿದ್ದ ಮಾಹಿತಿಗಳ ಮೇಲೆ ಪೊಲೀಸರು ತೀವ್ರ ಗಮನ ಹರಿಸಿದಾಗ ನಿಜ ಸಂಗತಿ ಬಯಲಿಗೆ ಬಂದಿತ್ತು. ಜೀವಂತವಾಗಿರುವ ಬ್ಯಾಂಕಿನ ಜವಾನ ಶಿವಣ್ಣನು ದೂರದ ಬೆಂಗಳೂರಿನಲ್ಲಿ ಸ್ವಂತ ಉದ್ಯಮವೊಂದನ್ನು ಪ್ರಾರಂಭಿಸಿ ಪಾತ್ರೆ ಪಗಡಿ ಮಾರುವ ಅಂಗಡಿಯೊಂದನ್ನು ತೆರೆದು ಸುಖಿ ಜೀವನವನ್ನು ಕಂಡುಕೊಂಡಿದ್ದ. ಕೊಲೆಯಾಗಿದ್ದ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಯ ವೇಳೆಯಲ್ಲಿ ಅನುಭವಿ ವೈದ್ಯರಾದ ಡಾಕ್ಟರ್ ಜಿ ಪಿ ಶೆಣೈರವರು ತಮ್ಮ ವರದಿಯಲ್ಲಿ ನೀಡಿದ್ದ ಅತಿ ಸೂಕ್ಷ್ಮ ವಿವರವೊಂದು ಇದೀಗ ಒಂದು ಪ್ರಮುಖ ಪುರಾವೆಯಾಗಿ ನ್ಯಾಯಾಲಯದಲ್ಲಿ ಬಳಕೆಗೆ ಬಂದಿತ್ತು. ಕೊಲೆಯಾದ ವ್ಯಕ್ತಿಯ ಕೈ ಬೆರಳುಗಳಲ್ಲಿ ಆಗಾಗ ಸೂಜಿಯಿಂದ ಚುಚ್ಚಿ ಚುಚ್ಚಿ ಉಂಟಾಗಿರಬಹುದಾದ ಹಳೆಯ ಗುರುತುಗಳ ಬಗ್ಗೆ ವೈದ್ಯರು ತಮ್ಮ ಮರಣೋತ್ತರ ವರದಿಯಲ್ಲಿ ಪ್ರಸ್ತಾಪಿಸಿದ್ದರು. ಈತನು ಸಿಂಪಿಗ ವೃತ್ತಿಯಲ್ಲಿ ತೊಡಗಿದ್ದಿರಬಹುದಾದ ಅಂಶವನ್ನು ಸಹ ವೈದ್ಯರು ತಮ್ಮ ವರದಿಯಲ್ಲಿ ಉಲ್ಲೇಖಿಸಿದ್ದರು. ಕಮಿಷನರ್ ರೇವಣಸಿದ್ದಯ್ಯನವರು ತಮ್ಮ ಫಿರ್ಯಾದಿನಲ್ಲಿ ವೈದ್ಯರ ಆ ಮಾಹಿತಿಯನ್ನು ಈಗ ಬಹು ಯಶಸ್ವಿಯಾಗಿ ಬಳಸಿಕೊಂಡು ಅಪರಾಧಿಗೆ ಶಿಕ್ಷೆಯನ್ನು ಒದಗಿಸುವಲ್ಲಿ ಸಫಲರಾಗಿದ್ದರು. ಬಂಧು ಬಳಗದವರಾರೂ ಇಲ್ಲದ ಅನಾಥನಾದ ತುಕಾರಾಮನು ನಾಪತ್ತೆಯಾದ ಬಗ್ಗೆ ಪೊಲೀಸರಿಗೆ ದೂರು ನೀಡುವವರಾರೂ ಇಲ್ಲದೆ ಅವನ ಅದೃಶ್ಯತೆಯು ಯಾರ ಗಮನಕ್ಕೂ ಬಾರದಿದ್ದು ಅದು ಪೊಲೀಸು ಠಾಣೆಯಲ್ಲಿ ಕಾಣೆಯಾದವರ ಒಂದು ಪ್ರಕರಣವಾಗಿ ದಾಖಲಾಗಿಯೇ ಇರಲಿಲ್ಲ. ಬಹುಶಃ ಶಿವಣ್ಣನ ಅದೃಷ್ಟ ಪ್ರತಿಕೂಲವಾಗದೇ ಇದ್ದಿದ್ದರೆ ಆತ ಪೊಲೀಸರ ಕೈಗೆ ಸಿಕ್ಕಿ ಬೀಳುತ್ತಲೇ ಇರಲಿಲ್ಲವೇನೋ. ಆದರೆ ವಿಧಿಯ ನಡೆಯೇ ಬೇರೆಯಾಗಿತ್ತು.
ತಮ್ಮ ಬ್ಯಾಂಕಿನ ಗ್ರಹಣ ಕಳೆದುದಕ್ಕಾಗಿ ಬ್ಯಾಂಕಿನ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿಯವರು ಅಪಾರ ಸಂತಸದಿಂದ ಹಬ್ಬವನ್ನು ಆಚರಿಸಿದರೆ ಮೈಸೂರಿನ ಪತ್ರಿಕೆಗಳು ಈ ಸುದ್ದಿಯನ್ನು ಬಹು ಸ್ವಾರಸ್ಯವಾಗಿಯೇ ವಿವರಿಸಿದ್ದವು. ಪೊಲೀಸು ಇಲಾಖೆಯ ವತಿಯಿಂದ ಕಳುವಾಗಿದ್ದ ವಸ್ತುಗಳನ್ನು ಸಹ ಪತ್ತೆ ಮಾಡಿ ಸಂಗ್ರಹಿಸಿದ್ದೇ ಅಲ್ಲದೆ ಮೈಸೂರಿನಲ್ಲಿ ಆ ಆಭರಣಗಳ ಸಾರ್ವಜನಿಕ ಪ್ರದರ್ಶನವೊಂದು ಸಹ ವ್ಯವಸ್ಥಿತಗೊಳಿಸಲಾಗಿತ್ತು. ನಾಲ್ಕಾರು ದಿನಗಳ ಕಾಲ ನಾಗರಿಕರು ಸಡಗರದಿಂದ ಅದನ್ನು ವೀಕ್ಷಿಸಿ ಪೊಲೀಸರನ್ನು ಪ್ರಶಂಸಿಸುತ್ತಿದ್ದರು. ವಸ್ತು ಪ್ರದರ್ಶನದಲ್ಲಿ ಪ್ರದರ್ಶಿಸಲಾಗಿದ್ದ ಫಲಕವೊಂದು ಅನೇಕ ಜನರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು. ಎಲ್ಲರನ್ನೂ ಎಲ್ಲರೂ ಎಲ್ಲ ಕಾಲಕ್ಕೂ ಮೂರ್ಖರನ್ನಾಗಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮೈಸೂರಿನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿನ ಈ ಪ್ರಕರಣಕ್ಕೆ ಸಂಬಂಧಿಸಿದ ಮೊಕದ್ದಮೆಯ ಕಲಾಪಗಳಲ್ಲಿ ಸದರಿ ನ್ಯಾಯಾಲಯದ ಉದ್ಯೋಗಿಯಾಗಿದ್ದ ನನ್ನ ಮಡದಿ ಶ್ರೀಮತಿ ಶಶಿಕಲಾ ಶರ್ಮರವರು ಬೆರಳಚ್ಚುಗಾರ್ತಿಯಾಗಿ ಸೇವೆ ಸಲ್ಲಿಸಿದ್ದು ಈ ಮೊಕದ್ದಮೆಯ ಬಗೆಗೆ ಅನೇಕ ಮಾಹಿತಿಗಳನ್ನು ಈ ಲೇಖನಕ್ಕಾಗಿ ಒದಗಿಸಿದ್ದಾರೆ. ಅಂತೆಯೇ ನಾನು ಆಕೆಗೆ ಆಭಾರಿ. ಇಂತಿ ಲೇಖಕ. ಕೊಲೆಯಾದವನೇ ಕೊಲೆಗಾರ. ಲೇಖಕರು ಡಾಕ್ಟರ್ ಮೈಸೂರು ನಾಗರಾಜ ಶರ್ಮಾ. ದನಿ ಸುಹಾಸ್ ಆತ್ರೇಯಸ್.